ಬರೀ ಹತ್ತೇ ನಿಮಿಷದಲ್ಲಿ ಬೇಳೆ ಹಾಕ್ದಂಗೆ Rasam ಹೆಂಗೆ ಮಾಡೋದು ಹೇಳಿ ಮಾವ ಅಂತ ನಮ್ಮ ಮಾವಂಗೆ ಫೋನ್ ಮಾಡಿದ್ದೆ. ನಮ್ಮ ಮಾವ ಈ ರೀತಿ ಹೇಳಿಕೊಟ್ರು. ಸಾಸಿವೆ, ಜೀರಿಗೆ, ಮೆಂತ್ಯ, ಮೆಣಸು, ಹಾಂ, ಧನಿಯಾ,
ಮೆಣಸು, ಹಾಂ, ಧನಿಯಾ, ಒಣಮೆಣ್ಸಿನ್ಕಾಯಿ ಎರಡು, ಗುಂಟೂರು, ಬ್ಯಾಡಗಿ.
ಬ್ಯಾಡಗಿ ಎರಡೂವೆ.
ಹ್ಞೂ, ಎರಡೂ.
ಹಾಂ, ಓಕೆ.
ಇಷ್ಟು ಹುರ್ಕೋಬೇಕು. ಹುರ್ಕೊಂಡು ಪುಡಿ ಮಾಡ್ಕೊ.
ನಮ್ಮ ಮಾವ ಹೇಳಿದ್ದೆ ತಡ, ನಾನು ಕೂಡ ತಡ ಮಾಡಲಿಲ್ಲ. ಬೇಗ ಮಾಡಿ ಮುಗಿಸ್ಬಿಡೋಣ ಅಂದ್ಬಿಟ್ಟು ಒಂದು ಬಾಣಲಿಯನ್ನು ಬಿಸಿ ಮಾಡೋಕ್ಕಿಟ್ಟು ಎರಡು ಟೇಬಲ್ ಸ್ಪೂನ್ ಎಣ್ಣೆನ ಹಾಕ್ತೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದಾಗೇ ಒಂದು ಟೇಬಲ್ ಸ್ಪೂನು ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಆದ ನಂತರ ಎರಡು ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆಯ ನಂತರ ಒನ್ ಟೀ ಸ್ಪೂನ್ ಮೆಂತ್ಯ, ಒನ್ ಟೀ ಸ್ಪೂನ್ ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನು ಧನಿಯಾ ಬೀಜವನ್ನು ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲ ಹಾಕಿದ ನಂತರ ಒಂದು ಹಂತಕ್ಕೆ ಬರುವವರೆಗೂ ಕೂಡ ಚೆನ್ನಾಗಿ ನಾವು ಹುರ್ಕೊಳ್ಬೇಕಾಗುತ್ತೆ. ತುಂಬ ಈಸಿ ರೆಸಿಪಿ ಇದು, ಕಡಿಮೆ ಸಮಯದಲ್ಲಿ ಆಗೋಗುತ್ತೆ. ಲಂಚ್ ಬಾಕ್ಸ್ಗೆ ಅಥವಾ ಮಕ್ಕಳಿಗೆ ಮಧ್ಯಾಹ್ನದ ಊಟ ಕೊಡ್ತೀವಿ ಅಂದರೂ ಕೂಡ ತುಂಬ ಈಸಿಯಾಗಿ ಆಗೋಗುತ್ತೆ. ಸೊ ಎರಡು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಖಾರಕ್ಕೆ, ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ಮತ್ತು ಬಣ್ಣಕ್ಕೆ. ಮತ್ತಿನ್ನೊಂದು ಸರಿ ಇದನ್ನು ಒಂದು ಹಂತಕ್ಕೆ ಬರುವವರೆಗೂ ಕೂಡ ಬಾಡಿಸ್ಕೊಳ್ಬೇಕಾಗತ್ತೆ ಚೆನ್ನಾಗಿ. ಇದರಲ್ಲಿ ನಾನು ಯಾವುದೇ ಬೇಳೆಯನ್ನು ಬಳಸಿಲ್ಲ. ಬೇಳೆ ಬಳಸೋ ಸಾಂಬಾರು ಬೇಳೆನೂ ಹಾಕ್ಕೊಳ್ಬೋದು, ಬೇಳೆ ಬಳಸೋರು, ಬೆಳ್ಳುಳ್ಳಿ ಬಳಸೋರು ಹಾಕ್ಕೊಳ್ಬೋದು. ಸೊ ತುಂಬ ಕಡಿಮೆ ಸಮಯದಲ್ಲಿ ಆಗೋಗುತ್ತೆ ಇದು. ಬಾಡಿಸಿದಂಥ ಏನು ಪದಾರ್ಥ ಇದೆ ಅದನ್ನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಒಂದು ಹಂತಕ್ಕೆ ಇದನ್ನು ಸಣ್ಣದಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಒಂದು ಬೌಲಲ್ಲಿ ಹುಣಸೆ ಹಣ್ಣನ್ನು ನೆನೆಯೋಕೆ ಇಟ್ಟಿದ್ದೀನಿ. ಸಾಂಬಾರು ಕುದ್ದಾದಮೇಲೆ ಅದನ್ನು ಹುಣಸೆಹಣ್ಣು ಹಾಕಬೇಕಾಗತ್ತೆ. ಸೊ ಎರಡು ದೊಡ್ಡ ಲೋಟದಲ್ಲಿ ನೀರನ್ನು ಬಿಸಿ ಮಾಡೋಕ್ಕಿಟ್ಟಿದ್ದೆ. ಒಂದು ಅರ್ಧ ಟೀ ಸ್ಪೂನ್ ಅರಶಿನ ಹಾಕಿ ಸೊ ಅದನ್ನು ಬಾಡಿಸ್ತಾ ಇದ್ದೀನಿ ನೀರನ್ನು. ಅದಾದಮೇಲೆ ಏನು ನಾವು ರುಬ್ಬಿಟ್ಕೊಂಡಿದ್ವಿ ಪುಡಿನ, ಆ ಪುಡಿನ ಬಿಸಿಯಾಗಿರ್ತಕ್ಕಂಥ ನೀರಿಗೆ ಹಾಕ್ತಾಯಿದ್ದೀನಿ. ನೀರು ಹಾಕಾದ್ಮೇಲೆ ಅದನ್ನು ಒಂದು ಸುತ್ತ ನಾವು ಬಾಡಿಸ್ಕೊಳ್ಬೇಕಾಗುತ್ತೆ. ಆ ಪುಡಿ ಹಾಕ್ತಿದ್ದಂಗೆ ಘಮ್ ಅಂತ ಇರುತ್ತೆ. ನೀವು ಪ್ರಯತ್ನ ಮಾಡಿ, ತುಂಬ ಕಡಿಮೆ ಸಮಯದಲ್ಲಾಗುತ್ತೆ. ಒಂದು ಚಿಕ್ಕ ಅಚ್ಚನ್ನು ಬೆಲ್ಲದ ಉಂಡೆಯನ್ನು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ. ಹುಣಸೆಹಣ್ಣು ಏನು ನೀರನ್ನು ಇಟ್ಕೊಂಡಿದ್ದೆ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಮತ್ತು ಹುಣಸೆಹಣ್ಣು ಮತ್ತು ಪುಡಿ ಎಲ್ಲ ಕೂಡ ಒಂದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ನಾನಿಲ್ಲಿ ನಂದಿನಿ ತುಪ್ಪನ ಬಳಸ್ತಾ ಇದ್ದೀನಿ ಒಗ್ಗರಣೆಗೆ. ಒಂದು ಮುಷ್ಟಿ ಜೀರಿಗೆನ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಜೀರಿಗೆ ಆದ ನಂತರ ಒಂದಷ್ಟು ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಬಾಡಿಸಾದ್ಮೇಲೆ ಇಲ್ಲಿ ನಾನು ಗುಡ್ ಲೈಫ್ ಅವ್ರದ್ದು ಇಂಗನ್ನು ಯೂಸ್ ಮಾಡ್ತಾಯಿದ್ದೀನಿ, ಒಳ್ಳೆ ಟೇಸ್ಟ್ ಬರಲಿಕ್ಕೆ ಅಂತ ಹೇಳ್ಬಿಟ್ಟು. ಇಂಗನ್ನು ಹಾಕಾದ್ಮೇಲೆ ಆದಂಥ ಒಗ್ಗರಣೆ ಏನಿರುತ್ತೆ, ಸೊ ಬಿಸಿಯಾದಂಥ ಸಾಂಬಾರು ಏನು ಕುದೀತಾ ಇರುತ್ತೆ, ಸೊ ಅದಕ್ಕೆ ನಾನು ಒಗ್ಗರಣೆನ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಒಗ್ಗರಣೆ ಹಾಕ್ತಾಯಿದ್ರೇ ನಿಮಗೆ ಗಮ್ಮಂತ ಇರುತ್ತೆ, ಹೊಟ್ಟೆ ಹಸಿ ಹಸಿಯೋಕೆ ಶುರುವಾಗುತ್ತೆ. ಸೊ ಆ ರೀತಿ ಒಳ್ಳೆ ಟೇಸ್ಟ್ ಬರುತ್ತೆ ಈ ಸಾಂಬಾರು ಮಾತ್ರ. ಬೇಳೆ ಉಪಯೋಗಿಸಿಲ್ಲ, ನೀವು ಪ್ರಯತ್ನ ಮಾಡಿ, ತುಂಬ ಟೇಸ್ಟ್ ಬರುತ್ತೆ. Thank you for watching. Subscribe. Bye bye.